ಬಲ್ಲದ ಮಲ್ಲೆಗಳು ಇದೇ ಪರಿಸ್ಥಿತಿ ಅಂಡ್ ಅವು ಸೀನಿಯರ್ ಅಂತ ಬದಲಾಲ
ಸೇಮ್ ಪರ್ಸನ್, ಸೇಮ್ ಪರ್ಸನ್. ಆನಂದ ಜೂನಿಯರ್, ಅವು ಸೀನಿಯರ್ ಉಪ್ಪು ನಮಗ ಬೊಕದಲ್ಲ ವ್ಯತ್ಯಾಸ ದಾಲ ಇಜ್ಜಿ.
ಎರುತ ದೃಷ್ಟಿ ಪೂರ ಓಲೋಲ ಆಪುಂಡು ಬೊಕ್ಕ ಎರು ಒಂಜೆ ಲೆಕ್ಕ ಉಂತುಜಿ. ಅಪಗ ಎರೆಗ್ ಎರು ಪಾರ್ರೆ ಆಪುಜಿ. ಒಂದು ನೆತ್ತಿ ಬಲ್ಲು ಎರ್ಲೆನ ಒಂಜಿ ಮದ್ಮೆ ಆಯ್ತಾ ಪನ್ಪಿನ ಈ ನೆಡ್ದು ಎರ್ಲೆನ ಪೊರ್ಲು ಮಲ್ಪುನು ಅಲಂಕಾರ ಮಲ್ಪರೆಗೋಸ್ಕರ.
ಅಲಂಕಾರ.
ಕೆತ್ತನೆಡ್ ಸೂರ್ಯ ಬೊಕ್ಕ ಚಂದ್ರೆ ಬರ್ಪುಂಡು. ಸೊ ಅವೆನ್ ನಮ್ಮ ಎಂಚ ಪಂಡ ಚಂದ್ರ ಸೂರ್ಯನ ಮತ್ತೊಗು ಉಲಾಯಗ್ ಬಂದು ತೀಯರಂಡು. ಇತ್ತೆ ಉಲಾಯದೆರುಕು ಇರೆಗ್ ಸೂರ್ಯ ಬರ್ಪುಂಡು, ಮತ್ತದೆರುಕು ಚಂದ್ರ ಬರ್ಪುಂಡು. ಜಪ್ಪುನಗ ಕರೆಕ್ಟ್ ಪೋನಗ ನಮ್ಮ ದೇವೆರ್ ದೈವ ದೇವೆರ್ ಮತ್ತೆ ಏರ್ನಂಡ ಏರ್ನ ಮಾತ ಪ್ರಸಾದ ನಮ್ಮ ಕನದನ ಅವೆನ್ ಮಾತ ಪಾಡ್ದು ಪಂಡ ನಮಕ್ ಎಂಚ ದೇವೆರ್ನ ಆಶೀರ್ವಾದ ಬೋಡ ಅಂಚನೆ ಕರೆಕ್ಟ್ ಜತ್ತದು ನಮಕ್ ಒಂಜಿ ಪುದರ್ ಮಲ್ಪುನ ಅಂಚಿನ ಎರ್ಲು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರ, ನಮೈನಿ ಕುಡ್ಲದ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳ ಕೊಟ್ಟಾಟೋಲ. ನಮೈತೆ mogaruguthu ಟೀಮ್ ದೊಟ್ಟುಗುಲ ಅಕ್ಲೈತೆ ಬಲ್ಲದೆಲ್ಲ ವಿಭಾಗದ ಎರ್ಲನ್ ಕಟ್ಟೊಂದಿಲ್ಲೇರು ಬಲೆ ಐನು ತೂವೊಂದು ಬರ್ಕ.
ಎಂಕುಲಿನಿ mogaruguthu ನಿತಿನ್ ದಿವಿನ್ ರೈಕ್ಲೆನ ಪುದರ್ ಗಿಡ ಒಂದುಲ್ಲ. ನಿಂಕುಲು ಬಲ್ಲದೆಲ್ಲ ಮರ ಕಟ್ಟೊಂದುಲ್ಲ ಇತ್ತೆ. ನೆತ್ತ ಪುದರ್ ಮೋಡೆ ಪಂದ್, ನೆತ್ತ ಪುದರ್ ದೂಜೆ ಪಂದ್. ಒಂದು ಬುಡಿಯರೆ, ಒಂದು ಗಿಡ ಏರು ಇನಿ.
ಮರ ಸುಂದರ ಅಡಿಗೆ ಪೂರ ರೆಡಿ ಮಲ್ತೊಂದುಲ್ಲ.
ಇತ್ತೆ ನಾಡೆ ದಿವೊಂದುಲ್ಲೆ. ರಡ್ಡೆ ನಾಡೆ ದಿವೊಂದುಲ್ಲೆ. ಮರ ದಿವೊಂದುಲ್ಲೆ. ಅಪಗ ನಾಕಿ ಅನುಕೂಲಗೋಸ್ಕರ ದಿವೊಂದಿತ್ತೇರು. ಇತ್ತೆ ಅಂತ ಟ್ರೆಂಡ್ ಚೇಂಜ್ ಆತುಂಡು. ಇತ್ತೆ ನೇನೆ ಸ್ಟೀಲ್ ರೋಡೆ ದೀಪಿನ ಜಾಸ್ತಿ, ಸ್ಟೀಲ್ ರೋಡೆ ದೀಪಿನ ಜಾಸ್ತಿ.
ಬಲ್ಲದ ಮಲ್ಲೆಗಳು ಇದೇ ಪರಿಸ್ಥಿತಿ ಅಂಡ್ ಅವು ಸೀನಿಯರ್ ಅಂತ ಬದಲಾಲ
ಸೇಮ್ ಪರ್ಸನ್, ಸೇಮ್ ಪರ್ಸನ್. ಆನಂದ ಜೂನಿಯರ್, ಅವು ಸೀನಿಯರ್ ಉಪ್ಪು ನಮಗ ಬೊಕದಲ್ಲ ವ್ಯತ್ಯಾಸ ದಾಲ ಇಜ್ಜಿ.
ಆ ಸೈಜ್ ತೂದೈ ತಕ್ಕ ನಮ್ಮ ಪುಂಡಿ ಪತ್ತೋಡು ಈ ನಮ್ಮ ಮಾಯ್ತ ಆನೆ ತಾನೆ ಮ್ಯಾಚ್ ಮಲ್ತದ. ಇಜಿನ ಎರುತ್ತ ದೃಷ್ಟಿ ಪೂರ ಓಲೋಲ ಆಪುಂಡು ಬೊಕ್ಕ ಎರು ಒಂಜೆ ಲೆಕ್ಕ ಉಂತುಜಿ. ಅಪಗ ಎರೆಗ್ ಎರು ಪಾರ್ರೆ ಆಪುಜಿ. ಬಂಗದ ಬೇಲೆ, ಇಂಪಾರ್ಟೆಂಟ್ ಬೇಲೆ. ನಮ್ಮ ಇಂಚೆನೆ ಎರು ತಕ್ಕನೊಟ್ಟಿಗೆನೆ ತೂದು. ಒಂದು ನೆತ್ತಿ ಬಲ್ಲು ಎರ್ಲೆನ ಒಂಜಿ ಮದ್ಮೆ ಆಯ್ತಾ ಪನ್ಪಿನ ಈ ನೆಡ್ದು ಎರ್ಲೆನ ಪೊರ್ಲು ಮಲ್ಪುನು ಅಲಂಕಾರ ಮಲ್ಪರೆಗೋಸ್ಕರ ಯೂಸ್ ಮಲ್ಪುನ.
ದುಂಬುದಾಗಲ ಕಟ್ಟುಪಾಡು ದೀತಿನ ತಪ್ಪು ನೆಟ್ ನಾಲ್ ಬಗೆಟ್ನ ತಪ್ಪು ದೀಪಿನ ಕ್ರಮ ಉಂಡು. ದುಂಬುದಾಗಲ ಕಾಯರ್ ತಪ್ಪು, ನೆಕ್ಕಿ ತಪ್ಪು, ಪುಚ್ಚ ಬರಂದ ತಪ್ಪು, ಬೊಕ್ಕ ಮಡ ತಪ್ಪು ಒಂದು. ಅಂಡ ಇತ್ತೆ ಮಾತ್ರ ಅಲಂಕಾರಗೋಸ್ಕರ ಖಾಲಿ ಅಲಂಕಾರದ ತಪ್ಪುಲೇನೆ ದೀಪೇರು ಕ್ರೋಟಂದ.
ಪ್ರೋಟನ್ ಹಿಂದಿತ್ತು.
ನೆಟ್ಟಿತ್ತ ಕಾಯರ್ ತಪ್ಪು, ಪುಚ್ಚ ಬಾರದು, ಬೊಕ್ಕ ನೆಕ್ಕಿ ತಪ್ಪು, ಮೂಜಿ ತಪ್ಪು ಉಂಡು. ಮಡ ತಪ್ಪು ಒಂಜಿ ಇಜ್ಜಿ ನೆಟ್.
ಕೆಲವರು ಬರೋ ಪ್ರೋಟನ್ ದೀಪ ನಿಕ್ಲೆ ದುಂಬುದ ಸಂಪ್ರದಾಯ ಇತ್ತನ
ಕ್ರೋಟಂದ ಮಾತ್ರ ದೀಪೇರು, ಅಕಲೆ ಗೊತ್ತುಜ್ಜಿ. ಅಂಚೆನೆ ಅವೇ ಪ್ರಕಾರ ದೀತ ಮಡ ತಪ್ಪು ಒಂಜಿ ದೀತಿಜ. ಮಡ ತಪ್ಪು ನಮಕ್ ತಿಕ್ಕಿಜಿ, ಅಂಚ ಅದು ದೀತಿಜ ನಮ್ಮಲ್ಪ ಒಂತೆ ಕಮ್ಮಿ ಉಂಡು. ಒಂದು ಅಕೇರಿಗೆ ಆಯ್ತಾ ಅವೇನ್ ಪೂರ ಒಂಜಿ ಸಪೋರ್ಟ್ ಮಲ್ತು ಹೋಲ್ಡ್ ಮಲ್ಪರೆಗೋಸ್ಕರ ಒಂಜಿ ಕಟ್ಟುಂಡು. ಪಂಡ ಅವು ಇರೆಗ್ ಮಸ್ತ್ ಅರ್ಕಲ್ ಪೂರ ಉಂಡತೆ, ಅವು ಪೂರ ಒಂಜಿ ಕವರ್ ಆವಡು ಬಂದೋಸ್ಕರ. ಒಂದು ಕೈ ಕೊರ್ಲೆ ಲೆಕ್ಕ ಇದು ಮಾಡಿ, ಹಿಡ್ದು ಮಾಡಿ ಕಟ್ಟ ಇರು ಮಂಡದಾಗ. ಐಕ್ ಆ ಎರುಕು ಸೆಟ್ ಮನ್ಪೊಡು. ಐತ ದೃಷ್ಟಿ ಪೂರ ತೂವೊಂಡು ಗಿಡವನೇರು ಮೇನ್ ಐತ ದೃಷ್ಟಿ ಪೂರ ತೂವೊಂಡು ನಮ. ಬೊಕ್ಕ ಐತ ನೆತ್ತಿ ಪೂರ ಒಂಜೇ ಲೆಕ್ಕ ಪೋಡು. ಇರು ಸರಿಕೆ ಜಿನ್ನ ಮರ ದುಂಬು ಬಿರ ಆಪುಂಡು. ಬಗ್ಗಡು ಬಗ್ಗಡು ಮಂಡೆ ಬಗ್ಗಡು ಅವು ಗಿಡ.
ಐನ್ ಉಲೇಡ್ ಬಿಟ್ರೆ ಮಾತಾಡ್ಗಿರೆ.
ಒಂದು ಎಕಡೆ ದಿನ ಪಟ್ಟಿ ಅವಿರಿಗೆ ರಡ್ಡು ದಾದ ಬಲ್ಲು ಕೊಂಡು ನೆಕ್ ಕಟ್ಟುವ ಕೊಂಬುಗು ಅವು ಪಿರಾಜಾರ್ರೆ ಬಲ್ಲಿ ಅತನ ಐತ ಗ್ರಿಪ್ ತಪ್ಪರೆ ಬಲ್ಲಿ ಬಂದು ಸುರು ಕೊಂಚ ಮಂಡೆ ಪಟ್ಟಿ ಕಟ್ಟು ತುಪ್ಪ ಅವೇನ್ ನಮ್ಮ ಪಿರ ಒಯ್ತು ಕಟ್ಟು ಒಂಜೆ ಲೆಕ್ಕ ಆಯ್ತಾ ಒಂದು ತೂದು. ಒಂದು ನುಗದೀಪಿನಿ.
ನುಗಟ್ಟು ಕೆತ್ತನೆಡ್ ಸೂರ್ಯ ಬೊಕ್ಕ ಚಂದ್ರೆ ಬರ್ಪುಂಡು. ಸೊ ಅವೆನ್ ನಮ್ಮ ಎಂಚ ಪಂಡ ಚಂದ್ರ ಸೂರ್ಯನ ಮತ್ತೊಗು ಉಲಾಯಗ್ ಬಂದು ತೂಯರಂಡು. ಇತ್ತೆ ಉಲಾಯದೆರುಕಿರೆಗ್ ಸೂರ್ಯ ಬರ್ಪುಂಡು, ಮತ್ತದೆರುಕು ಚಂದ್ರ ಬರ್ಪುಂಡು. ನಾರ್ಮಲ್ ಆದ್ ಚಂದ್ರನ ದೃಷ್ಟಿ ಎಂಚ ಉಂಡು ಐತ ಪ್ರಕಾರವಾದ್ ನಮ್ಮ ಚಂದ್ರನ್ ದೀಯರೆ. ಆ ದೃಷ್ಟಿ ತಿರ್ತಿ ಬರ್ಲೆ, ತಿರ್ತಿ ಬತ್ತಿನ ಚಂದ್ರನ್ ನಮ್ಮ ಕುತಾಂಡೆ ಪಾಡ್ಲೆಕ ಆಪುಂಡು. ಅವೆನ್ ದೃಷ್ಟಿ ಮಿತ್ತ್ ಬರ್ಪಿಲೆಕ ಮಲ್ತದ್ ಪಾಡ್ನ
ಕ್ರಮ ಉಂಟು.
ಕ್ರಮ ಉಂಡು. ನಮ್ಮ ನಾಯರ್ಡ್ ನಾರ್ಮಲ್ ಆದ್ ಆ ತಪ್ಪುನು ಇಡೆ ದೀಪ, ನುಗಕ್ ದೀಪ ನಾಯರ್ದ ಇರ್ತದೆ. ಆ ನೆಕ್ ಮಾತ್ರ ನೆತ್ತಿ ಬಲ್ಲಿಗೆ ದೀಪ, ನೆಕ್ ತಪ್ಪು ದೀಪನ ಕ್ರಮ ಹೆಚ್ಚು. ಐತ ಗಿಡವನ್ನ ಬಲ್ಲು ಕೊರ್ಪುನು. ಒಂದು ಬಲ್ಲು ಕೊರ್ನಕ ಐತ ಮರ್ಯಾದೆ ಪ್ರಕಾರ ಐಟ್ ಬಲ್ಲದೊಟ್ಟಿಗೆ ಬಡುದೀದು ಗಿಡ ಪುನರ್ನ ಕೈಟ್ ಕೊರ್ಪಿನ ಅಂಚಿತ್ತಿನ ಕ್ರಮ. ದೇವರೇ ಕೈ ಮುಗಿದು ಅವು ಕೊರ್ದಾಯ ಬೊಕ್ಕ ಮೂಲು ಬಲ್ಲು ಕಟ್ಟುದು ಅವೇನ್ ಬೊಕ್ಕ ಎಂಚ ಕಟ್ಟೋಡ ಅಂಚ ಕ್ರಮ ಪ್ರಕಾರ ಅದು ಕಟ್ಟುನಂಚಿ. ಅಂಜಿ ಫಸ್ಟ್ ಎರು ಕಟ್ಟಿನಾಗ ನಮ್ಮ ನಾಡೆ ದೀಪಿನ ಕ್ರಮ ಉಂಟು. ನಾಡೆ ದೀಪ ಒಂದು ನಾಡೆ, ಈ ನಾಡೆ ದೀಪಿನ ಕ್ರಮ ಉಂಟು. ಈ ನಾಡೆನ ಕೊಂಬು ಸುತ್ತಾಯನೆಡ್ದು ಬೊಕ್ಕ ಎರುಕು ಮರ ದೀದ್ ಮರತ ರಡ್ಡು ಬಲ್ಲಲ್ನ ಫಸ್ಟ್ ಮತದೆರು ನೈಜಿನ ಉಲಾದೆರು ಲೆತ್ತದು ಮರ ಕಟ್ಟುನಂಚಿತ್ತಿನ ಕ್ರಮ. ಫಸ್ಟ್ ಒಂಜೆರು ಕಟ್ಟುದು, ಅಲ್ದೊಕ್ಕ ಕುಡೊಂಜೆರು ನುಲ ಲೆತ್ತದು ಕುಡೊಂಜೆರುಕುಲ ಕಟ್ಟುನು. ಐತೊಟ್ಟಿಗೆ ನಮ್ಮ ನೆತ್ತಿ ಬಲ್ ಒಂದೇನು ನಾಡೆದ ಒಂದು ನೆತ್ತ ಮರತ ಬಲ್ಲನು ಒಯ್ತದ ನಾಡೆನ್ ಕಟ್ಟದಾಯನೆಡ್ದು ಬೊಕ್ಕ ನೆತ್ತಿ ಬಲ್ಲ ದೀದ್ ನೆತ್ತಿ ಬಲ್ಲಗ್ ನಮ್ಮ ದೃಷ್ಟಿಗೆ ದೀಪಿನ ಚಿತ್ತಿನ ಬಡು ಬಲ್ ತಪ್ಪುದಾದಂಡು ಅಲಂಕಾರಗು ದೀಪಿನ ಚಿತ್ತಿನ ಐಟ್ ನಾಲ್ ಬಗೆತ ತಪ್ಪು ದೀಪಿನ ಕ್ರಮ ಉಂಡು. ಆ ತಪ್ಪು ದೀದ ಅವೇನು ಪೂರ ಕಟ್ಟದಾಯನೆಡ್ದು ಬೊಕ್ಕ ರಡ್ಡೆರುಕುಲ ಕಟ್ಟದಾಯನೆಡ್ದು ಬೊಕ್ಕ ಎರುಕು ನುಗದೀದು ಐತ ಪೊನಕೆ ಕೋಡಿ ಪೂರ ಕೈತದಾಯನೆಡ್ದು ಬೊಕ್ಕ ಬೊಕ್ಕ ಬಲ್ಲು ದೀಪಿನ ಕ್ರಮ. ಬಲ್ಲು ದೀದ್ ಬಲ್ಲು ಗಿಡವನಾರ್ನ ಕೈಟು ಬಡುಲ ಬಲ್ಲನ್ನ ಕೊರ್ದು ಆರ್ ಕೈ ಪಗರ್ದಾಯನೆಡ್ದು ಬೊಕ್ಕ ಬಲ್ಲು ನುಗಕ್ಕ ಕಟ್ಟದಾಯನೆಡ್ದು ಬೊಕ್ಕ ಆ ಕಟ್ಟದಾಯನೆಡ್ದು ಬೊಕ್ಕ ಲಾಸ್ಟ್ ಕನ ಕೂಡ ಆರ್ನ ಕೈಡ್ದು ಬಲ್ಲನ್ ದೆತೊಂದು ಅವನ್ ಪಿರ ರಿಟರ್ನ್ ಇಂಚನೆ ಕಟ್ಟದೀಪುಂಡು. ದೇಪಂಡ ಅವನ್ ಇಜಿನಂಡ ಸಪರೇಟ್ ಅದು ನಮ್ಮ ನಾಯರ್ ಪತೊಂಡ ಪಿರೋಡ್ ನಾಯರ್ ಪತೊಂಡ್ರ ಜನ ಬೋಡು ನೆಟ್ ಪಿರೋಡ್ ಪತೊಂಡ ಜನ ದ ಅಗತ್ಯ ಇಜ್ಜಿ. ನಮ್ಮ ದೆತ್ತದ ರಿಟರ್ನ್ ನೆಕ್ಕೆ ಮರಕ್ಲ ನಾಯರಗ್ಲ ನುಗಕ್ಲ ಒಟ್ಟಿಗೆ ಸುತ್ತುದು ಕಟ್ಟದು ಬಿಡುಪ. ಅಡೆಗೆ ನಮ್ಮ ಎರು ಕಟ್ಟುನ ಕ್ರಮ ಆತೆ. ಅಲ್ತದ ಬೊಕ್ಕ ನಮ್ಮ ಕರೆಕ್ ಪೋನಾಗ ಪ್ರಸಾದ ಬಾಡ್ನ ಅಂಚಿತ್ತಿನ ಕ್ರಮ ಉಂಡು. ನಮ್ಮ ಎರು ನಡಪಾಯರ ಪೋಪಿನಿ ಅಂಚಿತ್ತ ಪ್ರಸಾದ ಪುರದಾಲ ಪಾಡುಜ. ನನ್ನ ಬೊಕ್ಕ ನೆಕ್ಸ್ಟ್ ಜಪ್ಪುನಾಗ ಕರೆಕ್ ಪೋನಾಗ ನಮ್ಮ ದೇವೆರು ದೈವ ದೇವೆರ್ ಮತ್ತೆ ಏರ್ನಂಡ ಏರ್ನ ಮಾತ ಪ್ರಸಾದ ನಮ್ಮ ಕನದನ ಅವನ್ ಮಾತ ಪಾಡ್ದು ಪಂಡ ನಮಕ್ ಎಂಚ ದೇವೆರ್ನ ಆಶೀರ್ವಾದ ಬೋಡ ಅಂಚನೆ ಕರೆಕ್ಟ್ ಜತ್ತದು ನಮ್ಮ ಕೊಂಚ ಪುದರ್ ಮಲ್ಪುನ ಅಂಚಿತ್ತಿನ ಏರ್ಲು ಅಕ್ಲೆಗ್ಲ ಆ ದೈವ ದೇವರನ ಆಶೀರ್ವಾದ ಬೋಡು ಬಂದು ದೇವರ ಪ್ರಸಾದನ ಪೂರ ಪಾಡ್ದು ಅಲ್ತರ ಬೊಕ್ಕ ಮಾತೆರ್ಲ ಗುರು ಹಿರಿಯನ ಮಾತೆರ್ಲ ಸೇರ್ದು ಈ ಕರೆಕ್ಟ್ ಏರ್ ಮಾತ ಬೈದಿನ ಮಾತೆರ್ಲ ಒಟ್ಟು ಸೇರ್ದು ಕರೆಕ್ಟ್ ಜತ್ತದು ಬೊಕ್ಕದ ಕಂಬಳದ ಕಾರ್ಯಕ್ರಮ ಶುರು ಆಪುಂಡು.
ಐನು ಬಿಚ್ಚದು ಗಿಡ
ಅಂದ ಅಲ್ತರದ ಬೊಕ್ಕ ಕರೆಕ್ಟ್ ಜತ್ತ ಏನಾರ್ದು ಬೊಕ್ಕ ಯಜಮಾನ್ರೇರು ಆರ್ ರಡ್ಡೆರ್ನ ನೀರ್ ಕೊರ್ದು ನೆತ್ತ ಗಿಡವನ ಬಲ್ಲನ ಗಿಚ್ಚಾದ್ ಗಿಡವನ ಆರ್ನ ಕೈಟ್ ಪಗರ್ದು ಕೊರ್ಪೇರು. ಅಲ್ತರದ ಬೊಕ್ಕ ಆರ್ ಏರುನ್ ಗಿಡ ಒಂದು ಬರ್ಪೆರ್. ನಾಯರ್ದೇರ್ಲು ಈ ನಾಯರ್ದೇರ್ಲೆಗ್ ಬಲ್ಲ ದೇರ್ಲದ ಲೆಕ್ಕ ಕ್ರಮ ಇಜ್ಜಿ. ದಾಯೆಪಂಡ ಬಲ್ಲ ದೇರ್ಟ್ ಮರದೀಪ ನೆಟ್ ಬರದೀಪಿನ ಕ್ರಮ ಇಜ್ಜಿ. ನೆಟ್ ದಾದೆತ್ತನಲ್ಲ ನುಗದೀಪಿನಿ ಅಲ್ತಕ ಕೋಂಟು ಪೊನಕೆ ಪೂರ ಕೈಪುನು. ಅಲ್ತರದ ಬೊಕ್ಕ ನಾಯರ್ ಲಂಚನೆ ಬಡು ತೊಟ್ಟಿಗೆನೆ ಗಿಡವನ ಆರ್ನ ಕೈಟು ಕೈ ಪಗರ್ದ ಆಯ್ನರ್ದ್ ಬೊಕ್ಕ ಅಲ್ ನಾಯರ್ ಕೊರ್ದು ಆರ್ನ ಕೈ ಪಗರ್ದು ಬೊಕ್ಕ ಮೂಲು ನಾಯರ್ದ ಕೋಂಟುನು ಕಟ್ಟುನು. ಅಲ್ತರದ ಬೊಕ್ಕ they ಐಕ್ಲೆಗ್ ಪ್ರಸಾದ ಪೂರ ಪಾಡ್ದು ಕರೆಕ್ ಗಿಡ ಎರ ಕೊನೊಪುನು. ಅಂಚಿತ್ತಿನ ಮರ ಕಟ್ಟುನ ಕ್ರಮ ಇಜ್ಜಿ.